ಎಪ್ಪತ್ನಾಲ್ಕರಲ್ಲಿ ಮಹಾರಾಜರು ತೀರ್ಕೊಳ್ತಾರೆ ಮತ್ತು ಎಪ್ಪತ್ಮೂರರಲ್ಲಿ ಕೇಂದ್ರ ಸರ್ಕಾರ ಮಹಾರಾಜರಿಗೆ ಭಾರತದ ಎಲ್ಲ ರಾಜರಿಗೆ ಕೊಡ್ತಿದ್ದಂಥ ರಾಯಲ್ಟಿಯನ್ನು ನಿಲ್ಲಿಸ್ಬಿಡುತ್ತೆ.
ಹ್ಮ್
ಹಾಗಾಗಿ ಮಹಾರಾಜರು ತತ್ತರಿಸೋಗ್ತಾರೆ, ಆಯ್ತು ಇನ್ನು ನನ್ನ ಕೈಲಿ ಇದನ್ನ ಮಾಡೋಕ್ಕಾಗಲ್ಲ ಅಂತ ನಿಲ್ಲಿಸ್ತಾರೆ. ನಾನಿನ್ನು ನಾನು ಸಿಂಹಾಸನ ಮತ್ತು ಅಂಬಾರಿಯಲ್ಲಿ ನಾನು ಕೂರಲಾರೆ ಅಂತ ಅವರ ಘೋಷಣೆ ಮಾಡ್ಬಿಡ್ತಾರೆ.
ಹ್ಮ್
ನಾನಿನ್ನು ದಸರಾ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ರಾಯಲ್ಟಿ ಕೊಡದೆ, ಯಾಕೆಂದ್ರೆ ಮಹಾರಾಜರು ತಮ್ಮ ಬಳಿ ಇದ್ದಂಥ ಎಲ್ಲ ಚರಾಚರ ಆಸ್ತಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಬಿಟ್ಟು ಕೇಂದ್ರ ಸರ್ಕಾರದಿಂದ ನೀನೇನು ವಾಪಸ್ಸೇ ಕೊಡ್ಲಿಲ್ಲ ಅಂದ್ರೆ ಅವ್ರು ತಾನೇ ಏನ್ ಮಾಡ್ತಾರೆ ಅಲ್ವಾ?
ಹ್ಮ್ ನಿಜ ನಿಜ. ಹ್ಮ್
ಸೊ ಹಂಗಾಗಿ ನಾನು ಇನ್ನು ಇದನ್ನ ಮಾಡೋಕ್ಕಾಗಲ್ಲ ಅಂತಂದಾಗ ಮೈಸೂರಿನಲ್ಲಿ ಕನ್ನಡ ಕ್ರಾಂತಿ ದಳದ ಅಧ್ಯಕ್ಷ ಆಗಿದ್ದಂಥವ್ರು ನಾ ನಾಗಲಿಂಗ ಸ್ವಾಮಿಯವರು, ಆ ಪುಣ್ಯಾತ್ಮ ನಾವು ಇವತ್ತು ನೆನಿಬೇಕು.
ಹಾ ಹಾ
ನಾ ನಾಗಲಿಂಗ ಸ್ವಾಮಿಯವರು, ಇವತ್ತಿಗೂ ಇರುವಂತ ನಮ್ಮ ಹಿರಿಯ ಇತಿಹಾಸಕಾರರಾದಂಥ ಪಿ ವಿ ನಂಜರಾಜರ್ಸ್ ಅವರು, ಜಯದೇವರಾಜರ್ಸ್ ಅವರು, ಇನ್ನೂ ಇತರರು ಸೇರ್ಕೊಂಡು ಈ ದಸರಾ ನಿಲ್ಲಬಾರದು, ಈ ಮೆರವಣಿಗೆ ನಿಲ್ಲಬಾರದು ಅಂತ ಹೇಳಿ ಝೂನಿಂದ ಒಂದು ಆನೆಯನ್ನ ಬಾಡಿಗೆಗೆ ತಗೊಂಡು ಮೈಸೂರು ಝೂನಿಂದ ಕನ್ನಡ ತಾಯಿ ಭುವನೇಶ್ವರಿಯ ಫೋಟೋನ ಅದ್ರ ಮೇಲೆ ಇಟ್ಕೊಂಡು ನಾಲ್ಕು ಕಲಾ ತಂಡಗಳನ್ನ ಚಿಕ್ಕ ಚಿಕ್ಕನ್ನ ಬಾಡಿಗೆಗೆ ತಗೊಂಡು ಮೈಸೂರಲ್ಲಿ ಒಂದು ಮೆರವಣಿಗೆ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಓ ಯಾವಾಗ ಸರ್ ಇದು? ಎಪ್ಪತ್ನಾಲ್ಕರಲ್ಲಿ?
ಹೌದು.
ಹಾ
ಆಗ ಇದು ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ದೇವರಾಜ ಅರಸು ಅವ್ರಿಗೆ ಗೊತ್ತಾಗಿ, ಏನೇ ಕಾರಣಕ್ಕೂ ಇದು ನಿಲ್ಬಾರ್ದು, ಇದು ನಮಗೆ ಒಳ್ಳೇದಲ್ಲ, ನಿಲ್ಬಾರ್ದು, ಇದು ಮೈಸೂರಿಗೆ ಒಳ್ಳೇದಲ್ಲ, ಮೈಸೂರು ರಾಜ್ಯಕ್ಕೆ ಒಳ್ಳೇದಲ್ಲ ಇದು ಅಂತ ಹೇಳಿ ಇದನ್ನ ನಾಡ ಹಬ್ಬ ಅಂತ ಘೋಷಣೆ ಮಾಡಿದವರು ಅರಸು ಅವರು, ದೇವರಾಜ ಅರಸು.
ಹ್ಮ್ ಓಹೋ ಹ್ಮ್
ಹಾಗಾಗಿ ಇದು ನಾಡ ಹಬ್ಬ ದಸರಾ, ಇದು ಎರಡು ಬೇರೆ ಬೇರೆ, ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ.
ಹಾ
ನಾಡ ಹಬ್ಬ ಅನ್ನೋದು ಸರ್ಕಾರದ ವತಿಯಿಂದ ನಡೆಯುವಂತಹ ಹತ್ತು ದಿನಗಳ ಕಾರ್ಯಕ್ರಮ. ಅದು ಮೊದಲನೇ ದಿನ ನವರಾತ್ರಿ ದಿನ ಶುರು ಆಗುತ್ತೆ. ಸರ್ಕಾರದಿಂದ ಏನೇನು ನಡೆಯುತ್ತೆ? ಯುವ ದಸರಾ, ಕೃಷಿ ಮೇಳ, ಫಲಪುಷ್ಪ ಪ್ರದರ್ಶನ, ದಸರಾ ವಸ್ತು ಪ್ರದರ್ಶನ, ಕುಸ್ತಿ ಪಂದ್ಯಾವಳಿ, ಇದೆಲ್ಲ ನಾಡ ಹಬ್ಬ, ಇದು ಜನಕ್ಕೆ.
ಹ್ಮ್ ಎಲ್ಲ ಹೌದು, ಕುಸ್ತಿ ಪಂದ್ಯಾವಳಿ, ಹೌದು ಹೌದು
ದಸರಾ ಅಂತ ನಡೆಯೋದು ಅದು ಮಹಾರಾಜರು ಮಾಡುವಂತ ಖಾಸಗಿ ದರ್ಬಾರು, ಅದು ಅರಮನೆಯವ್ರಿಗೆ ಮಾತ್ರ.
ಖಾಸಗಿ ದರ್ಬಾರ್. ಹ್ಮ್
ಅವರು ಸಾಂಪ್ರದಾಯಿಕವಾಗಿ ವಿಜಯನಗರದ ಅರಸರು ನಮಗೆ ಕೊಟ್ಟಾಗ ಏನ್ ನಡೀತಿತ್ತಲ್ಲ ಅದನ್ನ ಅವರು ಅರಮನೆ ಒಳಗೆ ನಡ್ಸ್ಕೊತಾರೆ.
ಹ್ಮ್ ಸರಿ, ಎಪ್ಪತ್ನಾಲ್ಕರಲ್ಲಿ ದಸರಾ ನಿಲ್ಲಿಸಿದ್ರು ಅಂತ ಹೇಳಿದ್ರಲ್ಲ, ಈಗ ಇವರೆಲ್ಲ ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿ ನಿಲ್ಬಾರ್ದು ಅಂತ. ಒಳಗಡೆ ಅವತ್ತು ಎಪ್ಪತ್ನಾಲ್ಕು ಖಾಸಗಿ ದರ್ಬಾರ್ ಆಗಿತ್ತು,
ಅದು ಆ ಪೂಜೆ ಅವ್ರ ಅವ್ರ ಮನೆ ಮಟ್ಟಕ್ಕೆ ಪೂಜೆ ಎಲ್ಲ ನಡೀತಾ ಇತ್ತು.
ಒಳಗಡೆ ಯಥಾವತ್ ನಡೀತಾ ಇತ್ತು.
ಹಾ, ಈಗ ಹೊರಗಡೆ ಹತ್ತು ದಿನಗಳ ಈ ದರ್ಬಾರು, ಈ ವೈಭವ, ಅದಕ್ಕೆಲ್ಲ ಖರ್ಚು ಎಲ್ಲಿಂದ ತರಬೇಕು?
ಹಾ ಹಾ
ಅದನ್ನ ನಿಲ್ಸ್ಬಿಡ್ತೀನಿ ಅಂತಂದಾಗ ಇವರು ನಡ್ಸು, ಇಲ್ಲ ನಿಲ್ಬಾರ್ದು ಇದು ಅಂತ ಇವ್ರು ಶುರು ಮಾಡಿದ್ರು.
ಹ್ಮ್
ಆದ್ರೆ ಮುಂದಿನ ವರ್ಷದಿಂದಾನೇ ದೇವರಾಜ ಅರಸು ಅವರು ಇಲ್ಲ ಇದು ಕಂಟಿನ್ಯೂ ಆಗ್ಲಿ, ನಾಡ ಹಬ್ಬ ಸರ್ಕಾರದಿಂದ ನಡೆಸೋಣ ಅಂತ ತೀರ್ಮಾನ ತಗೊಂಡ್ಮೇಲೆ ಇವತ್ತಿಗೆ ಐವತ್ತೊಂದು ವರ್ಷ ಆಗಿದೆ, ನಡೀತಾ ಇದೆ.
ಹ್ಮ್ ಸರ್, ಈ ನಾನು ಅದೇ ಪ್ರಶ್ನೆಗೆ ಬರ್ತಿದ್ದೆ ಆಕ್ಚುಲಿ. ದಸರಾ ಅನ್ನೋದು ನಾಡ ಹಬ್ಬನ ಧಾರ್ಮಿಕ ಹಬ್ಬನ ಅನ್ನುವಂಥ ಪ್ರಶ್ನೆ
ಅದೇ ಎರಡು, ಈಗ ಅದೇ ಡಿಫರೆನ್ಸ್ ನಾನು ಹೇಳಿದ್ದೀನಿ. ನಾಡ ಹಬ್ಬ ಅನ್ನೋದು ನಾವು ಸರ್ಕಾರ ಜನರಿಗಾಗಿ ನಡೆಸುವಂಥದ್ದು, ದಸರಾ ಅನ್ನೋದು ಧಾರ್ಮಿಕವಾಗಿ ಸಾಂಪ್ರದಾಯಿಕವಾಗಿ ಮುಹೂರ್ತಕ್ಕೆ ಸರಿಯಾಗಿ ಎಲ್ಲೂ ಯಾವುದೇ ಪೂಜೆಗಳು ಚ್ಯುತಿ ಬಾರದಂತೆ ಮೊದಲನೇ ದಿನದಿಂದ ಕೊನೆಯ ದಿನದವರೆಗೂ ನಡೆಯುವಂಥದ್ದು ದಸರಾ.
ಸರ್ಕಾರದಿಂದ ನಡಿ
ಅದನ್ನ ಮಹಾರಾಜರು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು ಮೊದಲನೇ ದಿನ ಕಂಕಣ ಕಟ್ಟಿದ್ರೆ ಅವರು ವಿಜಯದಶಮಿ ದಿನ ಅಲ್ಲಿವರೆಗೂ ಅರಮನೆ ಬಿಟ್ಟು ಎಲ್ಲೂ ಹೋಗದಂತೆ ವಿಜಯದಶಮಿ ದಿನ ಹತ್ತು ದಿನಗಳು ಇದ್ದು ಎಲ್ಲ ಪೂಜೆಗಳನ್ನು ಸಾಂಗವಾಗಿ ನೆರವೇರಿಸ್ತಾರೆ.
ಹ್ಮ್ ಹ್ಮ್ ಸರ್, ಈಗ ಖಾಸಗಿ ದರ್ಬಾರ್ ಬಗ್ಗೆ ತಿಳ್ಕೋಣ. ಆ ಕಾಲದಿಂದ ಈವರೆಗೂ ಹೆಂಗ್ ನಡ್ಕೊಂಡ್ ಬಂತು ಅಂತ. ದಸರಾದಲ್ಲಿ ಈ ಮಹಾರಾಜರ ದರ್ಬಾರ್ ಹೇಗಿರುತ್ತೆ, ಆಮೇಲೆ ಬ್ರಿಟಿಷರ ಜೊತೆಗೆ ಸಂಬಂಧ ಹೇಗಿತ್ತು ಮೈಸೂರು ಮಹಾರಾಜರದ್ದು?
ಬಹಳ ಚೆನ್ನಾಗಿತ್ತು ಬ್ರಿಟಿಷರ ಜೊತೆ, ಬಹಳ ಚೆನ್ನಾಗಿತ್ತು ಸಂಬಂಧ.
ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಐತಿಹಾಸಿಕ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದೊಂದಿಗೆ ಟಿಪ್ಪು ಸುಲ್ತಾನರು ಹುತಾತ್ಮರಾಗುವುದರೊಂದಿಗೆ ಆ ಸಂಬಂಧ ಇನ್ನೂ ಬಿಗಿಯಾಯಿತು. ಸಾವಿರದ ಎಂಟುನೂರರಿಂದ ಬ್ರಿಟಿಷರು de facto kings of India, ಎಲ್ಲಾ ದೇಶದೆಲ್ಲೆಡೆ ಬ್ರಿಟಿಷರ ಆಡಳಿತವೇ ಬಂದ್ ಹೋಯಿತು. ಹಾಗಾಗಿ ಆದ್ರೆ ನಮ್ಮಲ್ಲಿ ನೋಡಿ, ಈ ಪ್ರಶ್ನೆನ ಅಥವಾ ಈ ಒಂದು ಕುತೂಹಲವನ್ನ ನಾನು ಎಲ್ರಿಗೂ ಕೇಳ್ತಾ ಇರ್ತೀನಿ. ಇಡೀ ದೇಶದೆಲ್ಲೆಡೆ ಬ್ರಿಟಿಷರ ಆಳ್ವಿಕೆ ಇತ್ತಲ್ಲ, ಮೈಸೂರು ಸಂಸ್ಥಾನ ಯಾಕೆ ಇಂಪ್ರೂವ್ ಆಯ್ತು? ಯಾಕೆ ದೇಶದ ಪ್ರಪಂಚದ ನಂಬರ್ ಒನ್ ಸಂಸ್ಥಾನ? ಯಾಕೆ ನಾ ಪ್ರಪಂಚದ ನಂಬರ್ ಒನ್ ಸಂಸ್ಥಾನ ಅಂತ ಇದ್ದೀನಿ ಅಂದ್ರೆ, ಇಡೀ ಪ್ರಪಂಚದಲ್ಲಿ ಅತ್ಯುತ್ತಮವಾದಂತ ನಗರ ಆ ಕಾಲಕ್ಕೆ ಅಂದ್ರೆ ಲಂಡನ್.
ಹಾ,
ಲಂಡನ್ನಿನಷ್ಟೇ ಅತ್ಯುತ್ತಮವಾದ ನಗರ ಅಂದ್ರೆ ಮೈಸೂರು. ಪ್ರಪಂಚದ two best cities of the world those times, one is London, another is Mysuru.
Mysuru
Imagine ಮಾಡಿ, ನಾವೆಲ್ಲ ಲಂಡನ್ನಿಗೆ ಸರಿಸಮಾನವಾದಂಥ ನಗರದಲ್ಲಿ ಹುಟ್ಟಿದ ಜನ, ಅದಕ್ಕೆ ನಮ್ಗೆ ಈ ತರ ದುರಹಂಕಾರ ಅಂತ ಜನ. ಯಾಕೆಂದ್ರೆ ನಾನು ಹುಟ್ಟಿ ಕಣ್ಣು ಬಿಟ್ಟಾಗ ನನ್ನ ಎದುರುಗಡೆ ಇನ್ನೂರು ಅಡಿ ಅಗಲದ ಕೃಷ್ಣರಾಜ ಬುಲೇವಾರ್ಡ್ ರಸ್ತೆ ಮಾಡಿದ್ರು ಮಹಾರಾಜರು ಒಂದು ಶತಮಾನದ ಹಿಂದೆ, ಅಲ್ವಾ?
ನಿಜ ಸರ್,
ಇವತ್ತಿನ ಬೆಂಗಳೂರಿನ ರಸ್ತೆ ಗುಂಡಿಗಳನ್ನು ನೋಡಿ, ಮೊನ್ನೆನೂ ನಾನು ಬಿದ್ದಿದ್ದೀನಿ ನೋಡಿ ಇಲ್ಲಿ, ಈ ರಸ್ತೆ ಗುಂಡಿಯ ಫಲಾನುಭವಿ ನಾನು ಒಬ್ಬ, ಕೈ ಮುರಿದು ಇದು ಎಲ್ಲ ಮುರ್ಕೊಂಡಿದ್ದೀನಿ, ಗುಂಡಿಗೆ ಬಿದ್ದಾಗಿರೋದು ಇದು.
ಗುಂಡಿಗೆ ಬಿದ್ದೆ ಆಗಿದೆ ಸರ್. ಹಾ, ಬೆಂಗಳೂರು ರಸ್ತೆ ಗುಂಡಿಗೆ ಬಿದ್ದಿದ್ದು.
ಹಾ, ಸೊ ಬಿದ್ದಿದ್ದು ನಾನು ಒಬ್ಬ ಗುಂಡಿಗಳ ಫಲಾನುಭವಿ ಅಂತ ಹೇಳ್ಬೋದು.
ಹ್ಮ್
ಹ, ಗುಂಡಿಗಳ ಫಲವನ್ನ ನಾನು ಅಂದ್ರೆ ಆವತ್ತಿನ ಅಷ್ಟು ಹೆಂಗಾಯ್ತದು? ಬೇರೆ ಯಾವ ಊರನ್ನು ಯಾಕಾಗ್ಲಿಲ್ಲ? ಎಲ್ಲ ಬ್ರಿಟಿಷ್ ರೂಲಲ್ಲೇ ಅಲ್ವಾ ಇದ್ದಿದ್ದು, ಎಲ್ಲ ಬ್ರಿಟಿಷ್ ರೂಲೇ ಇದ್ದಿದ್ದು. ಕಲ್ಯಾಣ ಕರ್ನಾಟಕ ಬ್ರಿಟಿಷ್ ರೂಲಲ್ಲಿ ಇದ್ದಿದ್ದು, ಕಿತ್ತೂರು ಕರ್ನಾಟಕ ಬ್ರಿಟಿಷ್ ರೂಲಲ್ಲಿತ್ತು, ಮಂಗಳೂರು ಮಡಿಕೇರಿ ಬ್ರಿಟಿಷ್ ರೂಲಲ್ಲಿ, ಬಳ್ಳಾರಿ ಬ್ರಿಟಿಷ್ ರೂಲಲ್ಲಿತ್ತು.
ಹ್ಮ್
ನಮ್ಮ ರಾಜ್ಯನೇ ತಗೊಳ್ಳಿ, ಬೇರೆ ಕಡೆ ಹೋದ್ಬೇಡ, ಇಡೀ ರಾಜ್ಯನೇ ಕಾಶ್ಮೀರ ಟು ಕನ್ಯಾಕುಮಾರಿ ಬ್ರಿಟಿಷ್ ರೂಲಲ್ಲೇ ಇತ್ತು.
ಹ್ಮ್ ಹ್ಮ್
ಮೈಸೂರು ಸಂಸ್ಥಾನ ಯಾಕೆ ನಂಬರ್ ಒನ್ ಸಂಸ್ಥಾನ ಆಯ್ತು? ಯಾಕೆಂದ್ರೆ ಮಹಾರಾಜರು ಬ್ರಿಟಿಷರ ಸಂಬಂಧ ಎಷ್ಟು ಚೆನ್ನಾಗಿತ್ತು ಅನ್ನೋಕೆ ಇದೊಂದೇ ಮಾತು ಸಾಕು.
ಹ್ಮ್ ಹ್ಮ್
ಬ್ರಿಟಿಷರು ನಾವು ವಾರ್ಷಿಕವಾಗಿ ಕೊಡುತ್ತಿದ್ದಂತ ಇಪ್ಪತ್ತೆಂಟು ಲಕ್ಷ ರು ಕಪ್ಪವನ್ನ ಮಾಫಿ ಮಾಡ್ತಾರೆ.
ಹ್ಮ್
ಮೊದಲು ಟೆನ್ ಹತ್ತು ಲಕ್ಷ ಕಡಿಮೆ ಮಾಡ್ತಾರೆ, ಆಮೇಲೆ ಹದಿನೈದು ಲಕ್ಷ ಕಡಿಮೆ ಮಾಡ್ತಾರೆ. ಒಂದು ಒಂದು ಪೀರಿಯಡ್ ಅಲ್ಲಿ ತಗೊಳ್ಳೋದೇ ಇಲ್ಲ. ಯಾಕೆಂದ್ರೆ ಅಷ್ಟು ಅಭಿವೃದ್ಧಿ ಕಾರ್ಯಗಳು ಮೈಸೂರಲ್ಲಿ ನಡೀತಾ ಇರುತ್ತೆ. ಮೈಸೂರು ಅಂದ್ರೆ ಮೈಸೂರು ರಾಜ್ಯ. ಇಲ್ಲಿ ನಾನು ಯಾವಾಗ ಮೈಸೂರು ಅಂತೀನೋ ಆಗೆಲ್ಲ ನೀವು ಮೈಸೂರು ರಾಜ್ಯ ಅನ್ಕೋಬೇಕು. ಚಾಮರಾಜನಗರದಿಂದ ಹರಿಹರದವರೆಗೆ ಮೈಸೂರು ರಾಜ್ಯ, ಒಂಬತ್ತು ಜಿಲ್ಲೆಗಳು ನಮ್ದು. ಒಂಬತ್ತು ಜಿಲ್ಲೆಗಳನ್ನ ಮೈಸೂರು ಮಹಾರಾಜರು ಸಹನೀಯವಾಗುವಂತೆ ಮಾಡ್ಬಿಡ್ತಾರೆ. ನೀವು ಈ ಒಂಬತ್ತು ಜಿಲ್ಲೆಗಳಲ್ಲಿ ಓಡಾಡಿ ನೀವು ನೋಡಿ ಬೇಕಾದ್ರೆ ಎಲ್ಲ ಜಿಲ್ಲೆಗಳಲ್ಲೂ ವಿಶಾಲವಾದ ರಸ್ತೆಗಳು, ಮರಗಳು, ಕೆರೆಗಳು, ಕುಂಟೆಗಳು, ಶಾಲೆಗಳು, ಆಸ್ಪತ್ರೆಗಳು ನೀವು ಕಾಣುತ್ತೆ ಮಹಾರಾಜರ ಕಾಲದ್ದು.
ಹ್ಮ್
ಎಲ್ಲ ಕಡೆನೂ ಮಾಡಿದ್ದಾರೆ. ಮೈಸೂರನ್ನಂತೂ ಅವತ್ತಿನ ಸ್ವರ್ಗ ಸದೃಶ ಊರನ್ನಾಗಿ ಮಾಡ್ಬಿಟ್ಟಿದ್ದಾರೆ, ರಾಜಧಾನಿಯನ್ನಾಗಿ. ಮತ್ತು ಬೆಂಗಳೂರನ್ನ ಎಪ್ಪತ್ನಾಲ್ಕರಲ್ಲಿ ಮಹಾರಾಜರು ತೀರ್ಕೊಳ್ತಾರೆ. ಮತ್ತು ಎಪ್ಪತ್ಮೂರರಲ್ಲಿ ಕೇಂದ್ರ ಸರ್ಕಾರ ಮಹಾರಾಜರಿಗೆ ಭಾರತದ ಎಲ್ಲ ರಾಜರಿಗೆ ಕೊಡ್ತಿದ್ದಂಥ ರಾಯಲ್ಟಿಯನ್ನು ನಿಲ್ಲಿಸ್ಬಿಡುತ್ತೆ.
ಹ್ಮ್
ಹಾಗಾಗಿ ಮಹಾರಾಜರು ತತ್ತರಿಸೋಗ್ತಾರೆ, ಆಯ್ತು ಇನ್ನು ನನ್ನ ಕೈಲಿ ಇದನ್ನು ಮಾಡೋಕ್ಕಾಗಲ್ಲ ಅಂತ ನಿಲ್ಲಿಸ್ತಾರೆ. ನಾನಿನ್ನು ನಾನು ಸಿಂಹಾಸನ ಮತ್ತು ಅಂಬಾರಿಯಲ್ಲಿ ನಾನು ಕೂರಲಾರೆ ಅಂತ ಅವರ ಘೋಷಣೆ ಮಾಡ್ಬಿಡ್ತಾರೆ.
ಹ್ಮ್
ನಾನಿನ್ನು ದಸರಾ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ರಾಯಲ್ಟಿ ಕೊಡದೆ, ಯಾಕೆಂದ್ರೆ ಮಹಾರಾಜರು ತಮ್ಮ ಬಳಿ ಇದ್ದಂತ ಎಲ್ಲ ಚರಾಚರ ಆಸ್ತಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಬಿಟ್ಟು ಕೇಂದ್ರ ಸರ್ಕಾರದಿಂದ ನೀನೇನು ವಾಪಸ್ಸೇ ಕೊಡ್ಲಿಲ್ಲ ಅಂದ್ರೆ ಅವ್ರು ತಾನೇ ಏನ್ ಮಾಡ್ತಾರೆ?
ಹ್ಮ್ ನಿಜ.
ಅಲ್ವಾ?
ಹ್ಮ್
ಸೊ ಹಂಗಾಗಿ ನಾನು ಇನ್ನು ಇದನ್ನ ಮಾಡೋಕ್ಕಾಗಲ್ಲ ಅಂತಂದಾಗ ಮೈಸೂರಿನಲ್ಲಿ ಕನ್ನಡ ಕ್ರಾಂತಿ ದಳದ ಅಧ್ಯಕ್ಷ ಆಗಿದ್ದಂಥವ್ರು ನಾ ನಾಗಲಿಂಗ ಸ್ವಾಮಿಯವರು, ಆ ಪುಣ್ಯಾತ್ಮ ನಾವು ಇವತ್ತು ನೆನಿಬೇಕು.
ಹಾ ಹಾ
ನಾ ನಾಗಲಿಂಗ ಸ್ವಾಮಿಯವರು, ಇವತ್ತಿಗೂ ಇರುವಂತ ನಮ್ಮ ಹಿರಿಯ ಇತಿಹಾಸಕಾರರಾದಂಥ ಪಿ ವಿ ನಂಜರಾಜ್ ಅರಸು ಅವರು, ಜಯದೇವರಾಜ್ ಅರಸು ಅವರು, ಇನ್ನೂ ಇತರರು ಸೇರ್ಕೊಂಡು ಈ ದಸರಾ ನಿಲ್ಲಬಾರ್ದು, ಈ ಮೆರವಣಿಗೆ ನಿಲ್ಲಬಾರ್ದು ಅಂತ ಹೇಳಿ ಝೂನಿಂದ ಒಂದು ಆನೆಯನ್ನ ಬಾಡಿಗೆಗೆ ತಗೊಂಡು, ಮೈಸೂರು ಝೂನಿಂದ ಕನ್ನಡ ತಾಯಿ ಭುವನೇಶ್ವರಿಯ ಫೋಟೋನ ಅದ್ರ ಮೇಲೆ ಇಟ್ಕೊಂಡು ನಾಲ್ಕು ಕಲಾ ತಂಡಗಳನ್ನ ಚಿಕ್ಕ ಚಿಕ್ಕನ್ನ ಬಾಡಿಗೆಗೆ ತಗೊಂಡು ಮೈಸೂರಲ್ಲಿ ಒಂದು ಮೆರವಣಿಗೆ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಓ ಯಾವಾಗ ಸರ್ ಇದು? ಎಪ್ಪತ್ನಾಲ್ಕರಲ್ಲಿ?
ಹೌದು.
ಹಾ
ಆಗ ಇದು ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ದೇವರಾಜ ಅರಸು ಅವ್ರಿಗೆ ಗೊತ್ತಾಗಿ, ಏನೇ ಕಾರಣಕ್ಕೂ ಇದು ನಿಲ್ಬಾರ್ದು, ಇದು ನಮಗೆ ಒಳ್ಳೇದಲ್ಲ, ನಿಲ್ಬಾರ್ದು, ಇದು ಮೈಸೂರಿಗೆ ಒಳ್ಳೇದಲ್ಲ, ಮೈಸೂರು ರಾಜ್ಯಕ್ಕೆ ಒಳ್ಳೇದಲ್ಲ ಇದು ಅಂತ ಹೇಳಿ ಇದನ್ನ ನಾಡ ಹಬ್ಬ ಅಂತ ಘೋಷಣೆ ಮಾಡಿದವರು ಅರಸು ಅವರು, ದೇವರಾಜ ಅರಸು.
ಹ್ಮ್ ಓಹೋ ಹ್ಮ್
ಹಾಗಾಗಿ ಇದು ನಾಡ ಹಬ್ಬ ದಸರಾ, ಇದು ಎರಡು ಬೇರೆ ಬೇರೆ, ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ.
ಹಾ
ನಾಡ ಹಬ್ಬ ಅನ್ನೋದು ಸರ್ಕಾರದ ವತಿಯಿಂದ ನಡೆಯುವಂತಹ ಹತ್ತು ದಿನಗಳ ಕಾರ್ಯಕ್ರಮ. ಅದು ಮೊದಲನೇ ದಿನ ನವರಾತ್ರಿ ದಿನ ಶುರು ಆಗುತ್ತೆ. ಸರ್ಕಾರದಿಂದ ಏನೇನು ನಡೆಯುತ್ತೆ? ಯುವ ದಸರಾ, ಕೃಷಿ ಮೇಳ, ಫಲಪುಷ್ಪ ಪ್ರದರ್ಶನ, ದಸರಾ ವಸ್ತು ಪ್ರದರ್ಶನ, ಕುಸ್ತಿ ಪಂದ್ಯಾವಳಿ, ಇದೆಲ್ಲ ನಾಡ ಹಬ್ಬ, ಇದು ಜನಕ್ಕೆ.
ಹ್ಮ್ ಎಲ್ಲ ಹೌದು, ಕುಸ್ತಿ ಪಂದ್ಯಾವಳಿ. ಹೌದು ಹೌದು
ದಸರಾ ಅಂತ ನಡೆಯೋದು ಅದು ಮಹಾರಾಜರು ಮಾಡುವಂತ ಖಾಸಗಿ ದರ್ಬಾರು, ಅದು ಅರಮನೆಯವ್ರಿಗೆ ಮಾತ್ರ.
ಖಾಸಗಿ ದರ್ಬಾರ್. ಹ್ಮ್
ಅವರು ಸಾಂಪ್ರದಾಯಿಕವಾಗಿ ವಿಜಯನಗರದ ಅರಸರು ನಮಗೆ ಕೊಟ್ಟಾಗ ಏನ್ ನಡೀತಿತ್ತಲ್ಲ ಅದನ್ನು ಅವರು ಅರಮನೆ ಒಳಗೆ ನಡ್ಸ್ಕೊಡ್ತಾರೆ.
ಹ್ಮ್ ಸರಿ, ಎಪ್ಪತ್ನಾಲ್ಕರಲ್ಲಿ ದಸರಾ ನಿಲ್ಲಿಸಿದ್ರು ಅಂತ ಹೇಳಿದ್ರಲ್ಲ, ಈಗ ಇವರೆಲ್ಲ ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿ ನಿಲ್ಬಾರ್ದು ಅಂತ. ಒಳಗಡೆ ಅವತ್ತು ಎಪ್ಪತ್ನಾಲ್ಕು ಖಾಸಗಿ ದರ್ಬಾರ್ ಆಗಿತ್ತು,
ಅದು ಆ ಪೂಜೆ ಅವ್ರ ಅವ್ರ ಮನೆ ಮಟ್ಟಕ್ಕೆ ಪೂಜೆ ಎಲ್ಲ ನಡೀತಾ ಇತ್ತು.
ಒಳಗೆ ಯಥಾವತ್ ನಡೀತಾ ಇತ್ತು.
ಹಾ, ಈಗ ಹೊರಗಡೆ ಹತ್ತು ದಿನಗಳ ಈ ದರ್ಬಾರು, ಈ ವೈಭವ, ಅದಕ್ಕೆಲ್ಲ ಖರ್ಚು ಎಲ್ಲಿಂದ ತರಬೇಕು?
ಹಾ ಹಾ
ಅದು ನಿಲ್ಸ್ಬಿಡ್ತೀನಿ ಅಂತಂದಾಗ ಇವರು ನಡ್ಸು, ಇಲ್ಲ ನಿಲ್ಬಾರ್ದು ಇದು ಅಂತ ಇವ್ರು ಶುರು ಮಾಡಿದ್ರು.
ಹ್ಮ್
ಆದ್ರೆ ಮುಂದಿನ ವರ್ಷದಿಂದಾನೇ ದೇವರಾಜ ಅರಸು ಅವರು ಇಲ್ಲ ಇದು ಕಂಟಿನ್ಯೂ ಆಗಲಿ, ನಾಡ ಹಬ್ಬ ಸರ್ಕಾರದಿಂದ ನಡೆಸೋಣ ಅಂತ ತೀರ್ಮಾನ ತಗೊಂಡ್ಮೇಲೆ ಇವತ್ತಿಗೆ ಐವತ್ತೊಂದು ವರ್ಷ ಆಗಿದೆ, ನಡೀತಾ ಇದೆ.
ಹ್ಮ್ ಹ್ಮ್ ಸರ್, ಈ ನಾನು ಅದೇ ಪ್ರಶ್ನೆಗೆ ಬರ್ತಿದ್ದೆ ಆಕ್ಚುಲಿ. ದಸರಾ ಅನ್ನೋದು ನಾಡ ಹಬ್ಬನ ಧಾರ್ಮಿಕ ಹಬ್ಬನ ಅನ್ನುವಂಥ ಪ್ರಶ್ನೆ
ಅದೇ ಎರಡು, ಈಗ ಅದೇ ಡಿಫರೆನ್ಸ್ ನಾನು ಹೇಳಿದ್ದೀನಿ. ನಾಡ ಹಬ್ಬ ಅನ್ನೋದು ನಾವು ಸರ್ಕಾರ ಜನರಿಗಾಗಿ ನಡೆಸುವಂಥದ್ದು, ದಸರಾ ಅನ್ನೋದು ಧಾರ್ಮಿಕವಾಗಿ ಸಾಂಪ್ರದಾಯಿಕವಾಗಿ ಮುಹೂರ್ತಕ್ಕೆ ಸರಿಯಾಗಿ ಎಲ್ಲೂ ಯಾವುದೇ ಪೂಜೆಗಳು ಚ್ಯುತಿ ಬಾರದಂತೆ ಮೊದಲನೇ ದಿನದಿಂದ ಕೊನೆಯ ದಿನದವರೆಗೂ ನಡೆಯುವಂಥದ್ದು ದಸರಾ.
ಸರ್ಕಾರದಿಂದ ನಡೀ
ಅದನ್ನ ಮಹಾರಾಜರು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು ಮೊದಲನೇ ದಿನ ಕಂಕಣ ಕಟ್ಟಿದ್ರೆ ಅವರು ವಿಜಯದಶಮಿ ದಿನ ಅಲ್ಲಿವರೆಗೂ ಅರಮನೆ ಬಿಟ್ಟು ಎಲ್ಲೂ ಹೋಗದಂತೆ ವಿಜಯದಶಮಿ ದಿನ ಹತ್ತು ದಿನಗಳು ಇದ್ದು ಎಲ್ಲ ಪೂಜೆಗಳನ್ನು ಸಾಂಗವಾಗಿ ನೆರವೇರಿಸ್ತಾರೆ.
ಹ್ಮ್ ಹ್ಮ್ ಸರ್, ಈಗ ಖಾಸಗಿ ದರ್ಬಾರ್ ಬಗ್ಗೆ ತಿಳ್ಕೊಳ್ಳೋಣ. ಆ ಕಾಲದಿಂದ ಈವರೆಗೂ ಹೆಂಗ್ ನಡ್ಕೊಂಡ್ ಬಂತು ಅಂತ. ದಸರಾದಲ್ಲಿ ಈ ಮಹಾರಾಜರ ದರ್ಬಾರ್ ಹೇಗಿರುತ್ತೆ, ಆಮೇಲೆ ಬ್ರಿಟಿಷರ ಜೊತೆಗೆ ಸಂಬಂಧ ಹೇಗಿತ್ತು ಮೈಸೂರು ಮಹಾರಾಜರದ್ದು?
ಬಹಳ ಚೆನ್ನಾಗಿತ್ತು ಬ್ರಿಟಿಷರ ಜೊತೆ, ಬಹಳ ಚೆನ್ನಾಗಿತ್ತು ಸಂಬಂಧ.
ಹ್ಮ್
ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಐತಿಹಾಸಿಕ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದೊಂದಿಗೆ ಟಿಪ್ಪು ಸುಲ್ತಾನರು ಹುತಾತ್ಮರಾಗುವುದೊಂದಿಗೆ ಆ ಸಂಬಂಧ ಇನ್ನೂ ಬಿಗಿಯಾಯಿತು. ಸಾವಿರದ ಎಂಟುನೂರರಿಂದ ಬ್ರಿಟಿಷರು de facto kings of India, ಎಲ್ಲಾ ದೇಶದೆಲ್ಲೆಡೆ ಬ್ರಿಟಿಷರ ಆಡಳಿತವೇ ಬಂದ್ ಹೋಯಿತು. ಹಾಗಾಗಿ ಆದ್ರೆ ನಮ್ಮಲ್ಲಿ ನೋಡಿ, ಈ ಪ್ರಶ್ನೆನ ಅಥವಾ ಈ ಒಂದು ಕುತೂಹಲವನ್ನ ನಾನು ಎಲ್ರಿಗೂ ಕೇಳ್ತಾ ಇರ್ತೀನಿ. ಇಡೀ ದೇಶದೆಲ್ಲೆಡೆ ಬ್ರಿಟಿಷರ ಆಳ್ವಿಕೆ ಇತ್ತಲ್ಲ, ಮೈಸೂರು ಸಂಸ್ಥಾನ ಯಾಕೆ ಇಂಪ್ರೂವ್ ಆಯ್ತು? ಯಾಕೆ ದೇಶದ ಪ್ರಪಂಚದ ನಂಬರ್ ಒನ್ ಸಂಸ್ಥಾನ, ಯಾಕೆ ನಾ ಪ್ರಪಂಚದ ನಂಬರ್ ಒನ್ ಸಂಸ್ಥಾನ ಅಂತ ಇದ್ದೀನಿ ಅಂದ್ರೆ, ಇಡೀ ಪ್ರಪಂಚದಲ್ಲಿ ಅತ್ಯುತ್ತಮವಾದಂತ ನಗರ ಆ ಕಾಲಕ್ಕೆ ಅಂದ್ರೆ ಲಂಡನ್.
ಲಂಡನ್ನಿನಷ್ಟೇ ಅತ್ಯುತ್ತಮವಾದ ನಗರ ಅಂದ್ರೆ ಮೈಸೂರು. ಪ್ರಪಂಚದ two best cities of the world those times, one is London, another is Mysuru.
Mysuru.
Imagine ಮಾಡಿ, ನಾವೆಲ್ಲ ಲಂಡನ್ನಿಗೆ ಸರಿಸಮಾನವಾದಂಥ ನಗರದಲ್ಲಿ ಹುಟ್ಟಿದ ಜನ, ಅದಕ್ಕೆ ನಮ್ಗೆ ಈ ತರ ದುರಹಂಕಾರ ಅಂತ ಜನ. ಯಾಕೆಂದ್ರೆ ನಾನು ಹುಟ್ಟಿ ಕಣ್ಣು ಬಿಟ್ಟಾಗ ನನ್ನ ಎದುರುಗಡೆ ಇನ್ನೂರು ಅಡಿ ಅಗಲದ ಕೃಷ್ಣರಾಜ ಬುಲೇವಾರ್ಡ್ ರಸ್ತೆ ಮಾಡಿದ್ರು ಮಹಾರಾಜರು ಒಂದು ಶತಮಾನದ ಹಿಂದೆ ಅಲ್ವಾ?
ನಿಜ ಸರ್,
ಇವತ್ತಿನ ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ನೋಡಿ, ಮೊನ್ನೆನೂ ನಾನು ಬಿದ್ದಿದ್ದೀನಿ ನೋಡಿ ಇಲ್ಲಿ, ಈ ರಸ್ತೆ ಗುಂಡಿಯ ಫಲಾನುಭವಿ ನಾನು ಒಬ್ಬ, ಕೈ ಮುರಿದು ಇದು ಎಲ್ಲ ಮುರ್ಕೊಂಡಿದ್ದೀನಿ, ಗುಂಡಿಗೆ ಬಿದ್ದಾಗಿರೋದು ಇದು.
ಗುಂಡಿಗೆ ಬಿದ್ದೆ ಆಗಿದೆ ಸರ್. ಹಾ, ಬೆಂಗಳೂರು ರಸ್ತೆ ಗುಂಡಿಗೆ ಬಿದ್ದಿದ್ದು.
ಹಾ, ಸೊ ಬಿದ್ದಿದ್ದು ನಾನು ಒಬ್ಬ ಗುಂಡಿಗಳ ಫಲಾನುಭವಿ ಅಂತ ಹೇಳ್ಬೋದು.
ಹ್ಮ್
ಹ, ಗುಂಡಿಗಳ ಫಲವನ್ನ ನಾನು ಅಂದ್ರೆ ಅವತ್ತಿನ ಅಷ್ಟು ಹೆಂಗಾಯ್ತದು, ಬೇರೆ ಯಾವ ಊರನ್ನು ಯಾಕಾಗ್ಲಿಲ್ಲ? ಎಲ್ಲ ಬ್ರಿಟಿಷ್ ರೂಲಲ್ಲೇ ಅಲ್ವಾ ಇದ್ದಿದ್ದು, ಎಲ್ಲ ಬ್ರಿಟಿಷ್ ರೂಲೇ ಇದ್ದಿದ್ದು. ಕಲ್ಯಾಣ ಕರ್ನಾಟಕ ಬ್ರಿಟಿಷ್ ರೂಲಲ್ಲಿ ಇದ್ದಿದ್ದು, ಕಿತ್ತೂರು ಕರ್ನಾಟಕ ಬ್ರಿಟಿಷ್ ರೂಲಲ್ಲಿತ್ತು, ಆ ಮಂಗಳೂರು ಮಡಿಕೇರಿ ಬ್ರಿಟಿಷ್ ರೂಲಲ್ಲಿ, ಬಲ್ಲಾಳಿ ಬ್ರಿಟಿಷ್ ರೂಲಲ್ಲಿತ್ತು. ನಮ್ಮ ರಾಜ್ಯನೇ ತಗೊಳ್ಳಿ, ಬೇರೆ ಕಡೆ ಹೋದ್ಬೇಡ, ಇಡೀ ರಾಜ್ಯನೇ ಕಾಶ್ಮೀರ ಟು ಕನ್ಯಾಕುಮಾರಿ ಬ್ರಿಟಿಷ್ ರೂಲಲ್ಲೇ ಇತ್ತು. ಮೈಸೂರು ಸಂಸ್ಥಾನ ಯಾಕೆ ನಂಬರ್ ಒನ್ ಸಂಸ್ಥಾನ ಆಯ್ತು? ಯಾಕೆಂದ್ರೆ ಮಹಾರಾಜರು ಬ್ರಿಟಿಷರ ಸಂಬಂಧ ಎಷ್ಟು ಚೆನ್ನಾಗಿತ್ತು ಅನ್ನೋಕೆ ಇದೊಂದೇ ಮಾತು ಸಾಕು.
ಹ್ಮ್
ಬ್ರಿಟಿಷರು ನಾವು ವಾರ್ಷಿಕವಾಗಿ ಕೊಡುತ್ತಿದ್ದಂತ ಇಪ್ಪತ್ತೆಂಟು ಲಕ್ಷ ರು ಕಪ್ಪವನ್ನ ಮಾಫಿ ಮಾಡ್ತಾರೆ.
ಹ್ಮ್
ಮೊದಲು ಟೆನ್ ಹತ್ತು ಲಕ್ಷ ಕಡಿಮೆ ಮಾಡ್ತಾರೆ, ಆಮೇಲೆ ಹದಿನೈದು ಲಕ್ಷ ಕಡಿಮೆ ಮಾಡ್ತಾರೆ. ಒಂದು ಒಂದು ಪೀರಿಯಡ್ ಅಲ್ಲಿ ತಗೊಳ್ಳೋದೇ ಇಲ್ಲ. ಯಾಕೆಂದ್ರೆ ಅಷ್ಟು ಅಭಿವೃದ್ಧಿ ಕಾರ್ಯಗಳು ಮೈಸೂರಲ್ಲಿ ನಡೀತಾ ಇರುತ್ತೆ. ಮೈಸೂರು ಅಂದ್ರೆ ಮೈಸೂರು ರಾಜ್ಯ. ಇಲ್ಲಿ ನಾನು ಯಾವಾಗ ಮೈಸೂರು ಅಂತೀನೋ ಆಗೆಲ್ಲ ನೀವು ಮೈಸೂರು ರಾಜ್ಯ ಅನ್ಕೋಬೇಕು. ಚಾಮರಾಜನಗರದಿಂದ ಹರಿಹರದವರೆಗೆ ಮೈಸೂರು ರಾಜ್ಯ, ಒಂಬತ್ತು ಜಿಲ್ಲೆಗಳು ನಮ್ದು. ಒಂಬತ್ತು ಜಿಲ್ಲೆಗಳನ್ನ ಮೈಸೂರು ಮಹಾರಾಜರು ಸಹನೀಯವಾಗುವಂತೆ ಮಾಡ್ಬಿಡ್ತಾರೆ. ನೀವು ಈ ಒಂಬತ್ತು ಜಿಲ್ಲೆಗಳಲ್ಲಿ ಓಡಾಡಿ ನೀವು ನೋಡಿ ಬೇಕಾದ್ರೆ ಎಲ್ಲ ಜಿಲ್ಲೆಗಳಲ್ಲೂ ವಿಶಾಲವಾದ ರಸ್ತೆಗಳು, ಮರಗಳು, ಕೆರೆಗಳು, ಕುಂಟೆಗಳು, ಶಾಲೆಗಳು, ಆಸ್ಪತ್ರೆಗಳು ನೀವು ಕಾಣುತ್ತೆ ಮಹಾರಾಜರ ಕಾಲದ್ದು.
ಹ್ಮ್.
ಎಲ್ಲ ಕಡೆನೂ ಮಾಡಿದ್ದಾರೆ. ಮೈಸೂರನ್ನಂತೂ ಅವತ್ತಿನ ಸ್ವರ್ಗ ಸದೃಶ ಊರನ್ನಾಗಿ ಮಾಡ್ಬಿಟ್ಟಿದ್ದಾರೆ, ರಾಜಧಾನಿಯನ್ನಾಗಿ. ಮತ್ತು ಬೆಂಗಳೂರನ್ನ.